ಎಲ್ಲರಿಗೂ ಸ್ಪಷ್ಟವಾಗಿ ಕಂಡು ಬಂದಿರುವಂಥದ್ದು. ನೀವು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಈ ನಾಡಿನಲ್ಲಿ, ಈ ದೇಶದಲ್ಲಿ ಸರ್ವ ಜನರಿಗಾಗಿ, ಸರ್ವ ಧರ್ಮದ ಜನರಿಗಾಗಿ, ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದ ಹಾಗೆ ಬಸವ, ಬುದ್ಧ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಈ ನಾಡಿನ ಜನತೆಗೆ ತುಂಬಬೇಕು, ಮೌಢ್ಯತೆಯನ್ನು ಹೊಡೆದು ಓಡಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖೇನ ಮಾನವ ಬಂಧುತ್ವ ವೇದಿಕೆಯನ್ನು ನಿರ್ಮಾಣ ಮಾಡಿ ಈ ರಾಜ್ಯದ ಮೂಲೆ ಮೂಲೆಯಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಮಾಡೋದ್ರ ಮುಖೇನ ಯಶಸ್ವಿಗೊಳಿಸಿದಂಥ ನಮ್ಮ ನಾಯಕರು. ನಮ್ಮ ನಾಯಕರ ರಾಜಕೀಯ ಬಗ್ಗೆ ಇಡೀ ದೇಶಕ್ಕೆ ಗೊತ್ತು. ಇವತ್ತು ಪ್ರಧಾನಮಂತ್ರಿ ಮೋದಿ ಅವರಿಂದ ಹಿಡಿದು ರಾಹುಲ್ ಗಾಂಧಿಯವರೆಗೂ ಕೂಡ ನಮ್ಮ ನಾಯಕರ ಬಗ್ಗೆ ಅವರು ಹೆಂಗೋ ಏನೋ ಅನ್ನುವಂಥದ್ದು ಇಡೀ ಜನತೆಗೆ, ಇಡೀ ದೇಶದ ಜನತೆಗೆ ಗೊತ್ತಿದೆ. ನೀವು ದ್ವೇಷ ರಾಜಕಾರಣಿ ಬಿಟ್ಟು, ಜಾತಿ ರಾಜಕಾರಣಿ ಬಿಟ್ಟು, ಅದರಲ್ಲಿ ನಿನ್ನೆ ನಿಮ್ಮ ಒಂದು ತೆವಲು ಬಾಯಿ, ನೀವು ಸರಳವಾಗಿ ಬ್ಯಾಡ್ರ ಸುಳು ಮಕ್ಕಳನ್ನು ಅಂತ ಶಬ್ದವನ್ನು ಯೂಸ್ ಮಾಡಿ ನಮ್ಮ ಸಮಾಜಕ್ಕೆ ನೀವು ಅಗೌರವವನ್ನು ಮಾಡಿರುತ್ತಿರುವಂಥದ್ದು ನಮ್ಮದು ಖಂಡನೀಯ. ಈ ಮಾತು ಇಲ್ಲಿಗೆ ಇರಲ್ಲ. ನಿಮ್ಮನ್ನು ಬಂಧನ ಮಾಡುವವರೆಗೂ ಕೂಡ ನಾವೆಲ್ಲ ಸಮಾಜದ ಮುಖಂಡರು, ಇನ್ನುಳಿದ ಸಮಾಜ ಕೂಡ ನಮಗೆ ಬೆಂಬಲವಾಗಿ ಸೂಚನೆಯನ್ನು ನೀಡಿದ್ದಾರೆ. ಹಾಗಾಗಿ ಜಿಲ್ಲಾಡಳಿತ, ಸರ್ಕಾರ, ಮಾನ್ಯ ಕಮಿಷನರ್ ಸಾಹೇಬರು, SP ಸಾಹೇಬರು ಕೂಡಲೇ ರಮೇಶ್ ಕತ್ತಿಯನ್ನು ಬಂಧನ ಮಾಡಬೇಕು. ಬಂಧನ ಮಾಡಿ ಜೈಲಿಗಿಟ್ಟುವಂಥ ಕೆಲಸ ಮಾಡಬೇಕು. ಅವ್ರ ಮೇಲೆ ಕಾನೂನು ರೀತಿ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ನೀವು ವಿಡಿಯೋಗಳನ್ನು ನೋಡಿದಿರಿ, ನಾವು ನಿಮಗೆ ವಿಡಿಯೋಗಳನ್ನು ಸಾಕ್ಷಿಯಾಗಿ ನೀಡ್ತೀವಿ, ಅಲ್ಲಿರುವಂಥ ಜನರನ್ನು ಕೂಡ ನಿಮ್ಗೆ ಸಾಕ್ಷಿಯಾಗಿ ನೀಡ್ತೀವಿ. ಹಾಗಾಗಿ ನೀವು ಯಾವುದೇ ರಾಜಕೀಯ ಒತ್ತಡವಿಲ್ಲದೆ ಏನಾದರೂ ನೀವು ಸರ್ಕಾರ, ಜಿಲ್ಲಾ ಆಡಳಿತ ಅವ್ರ ಮೇಲೆ ಬಂಧನ ಮಾಡದೆ ಹಾಗೆ ಸುಮ್ಮನೆ ಏನಾದರೂ ಇದ್ದರೆ ಮುಂದಿನ ಪರಿಣಾಮಗಳು ಭಾಳ ಕೆಟ್ಟಾಗುತ್ತವೆ. ನಾವು ಯಾವ ಬ್ರಿಟಿಷರಿಗೂ ಕೂಡ ಹೆದರಿಲ್ಲ. ಬ್ರಿಟಿಷರಿಗೂ ಕೂಡ ಎದೆಗೆ ಎದೆ ಕೊಟ್ಟು ಗುಂಡಿಗೆ ಏಟ್, ಲಾಠಿ ಏಟುಗಳಿಗೆ ಅಂಜದೆ ಬ್ರಿಟಿಷರನ್ನು ಸೆದೆ ಬಡಿದಂಥ ನಮ್ಮ ಸಮಾಜ, ನಾವು ಇನ್ನೂ ಅದೇ ರೀತಿ ಗಟ್ಟಿಯಾಗಿದ್ದೀವಿ. ಇನ್ನೂ ಕೂಡ ನಮ್ಮ ಎದೆ ಗುಂದಿಲ್ಲ, ಗುಂದುವುದು ಇಲ್ಲ.
ರಮೇಶ್ ಕತ್ತಿ ಅವರೇ, ನಿಮ್ಗಟ್ಟೆ ಮೀಸಿ ಇರಬಹುದು, ನಮಗೂ ಕೂಡ ಮೀಸಿ ಇದಾವೆ. ನಾವು ಮೀಸಿ ತಿರುಗಲಿಕ್ಕೆ ಸಿದ್ಧರಾಗಿದ್ದೀವಿ, ನಾವು ಕೂಡ ಗಂಡಸ್ತನ ತೋರಿಸಲಿಕ್ಕೆ ಬದ್ಧರಾಗಿದ್ದೀವಿ. ನಿನ್ನ ತೆವಲು ಬಾಯಿಯನ್ನು ಸುಮ್ಮ ಮುಚ್ಚಿಕೊಂಡು ನೀನು ಜಾತಿ ರಾಜಕಾರಣ ಮಾಡದೆ ತೆಪ್ಪಗೆ ನೀನು ಮನೆಯಲ್ಲಿದ್ದರೆ ಸರಿ, ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ಇವೆಲ್ಲ ಏನು ನೀಡಿದಂಥ ಹೇಳಿಕೆಗಳು ಬಹಳ ದುಷ್ಟ ಪರಿಣಾಮವನ್ನು ಈ ಸಮಾಜದಲ್ಲಿ ಬೀರುತ್ತವೆ, ಈ ಸಮಾಜದಲ್ಲಿ ಒಡೆಯುವಂಥ ಕೆಲಸ ಮಾಡ್ತವೆ. ನಮ್ಮ ಸಮಾಜವನ್ನು ಜೀತದಾಳಿಟ್ಕೊಂಡು ಅವರನ್ನು ಹೆದರಿಸಿ ಬೆದರಿಸಿ ಅವರನ್ನು ನಿಮ್ಮ ಕಪ್ಪು ಮುಷ್ಟಿಯಾಗಿ ಇಟ್ಕೊಂಡಿರುವಂಥದ್ದು ನಮಗೂ ಎಲ್ಲ ಗೊತ್ತು. ನಿಮ್ಮ ಪರವಾಗಿ ನಮ್ಮ ಸಮಾಜದವರಿಬ್ಬರು ಮಾತಾಡ್ತಿದ್ದಾರೆ, ಅವ್ರಿಗೂ ನಾ ಹೇಳಲಿಕ್ಕೆ ಬಯಸ್ತೀನಿ. ನೀವು ಯಾವ ಸಮಾಜನೂ ನಮ್ಮ ಸಮಾಜ ನೀವೇನು ಉದ್ಧಾರ ಮಾಡಿದ್ದು ಗುಡ್ಡೆ ಹಾಕಿದ್ದು ನಾವೇನು ನಮ್ಮ ಕಣ್ಣಾರೆ ಕಂಡಿಲ್ಲ. ನಿಮ್ಮ ರಾಜಕೀಯ ತೆವಲಿಗಾಗಿ ಆ ಆಡಿಯೋ ತಿರ್ಚಿದಾರ ಅನ್ನೋ ಮಾತನ್ನ ನೀವು ಹಿಂದೆ ಪಡೆದು ನಮ್ಮ ಸಮಾಜದಲ್ಲಿ ಬೆನ್ನು ಹತ್ತಿದ್ರೆ ಮಾತ್ರ ನಿಮಗೆ ಸಮಾಜದಲ್ಲಿ ಬೆಲೆ ಸಿಗುತ್ತೆ, ಇಲ್ಲ ಅಂತಂದ್ರೆ ನಿಮಗೂ ಕೂಡ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ. ಅವ್ರ ಹೆಸರು ಸ್ಪಷ್ಟವಾಗಿ ಹೇಳ್ತೀನಿ, ಬಸವರಾಜ್ ಹುಂದ್ರಿ ಅವರೇ, ಮಾರುತಿ ಅಷ್ಟಿಗೆ ಅವರೇ, ನೀವು ಸಮರ್ಥನೆ ಮಾಡ್ಕೊಳ್ಬೇಕಾಗಿಲ್ಲ. ನಿಮ್ಮ ಜೊತೆಗೆ ನಾವು ವಾಲ್ಮೀಕಿ ಸಮಾಜದ ಮುಖಂಡರು ಯಾರೋ ಇಲ್ಲ, ಇದನ್ನು ನೀವು ಮರೆತು ಮಾತನಾಡ್ರಿ. ಇಂಥದೆಲ್ಲ ಅವನ ಪರವಾಗಿ ನೀವು ಸಮರ್ಥನೆ ಮಾಡ್ಕೊಳ್ಳೋದು ನೂರಕ್ಕೆ ನೂರರಷ್ಟು ತಪ್ಪು. ಅದನ್ನು ನಿಮ್ಮ ಮಾತುಗಳನ್ನು ಹಿಂದೆ ತಗೋಬೇಕು. ಇಲ್ಲ ಅಂತಂದ್ರೆ ಬರೋ ದಿನಮಾನಗಳಲ್ಲಿ ನೀವು ಕೂಡ ಮಾನದಂಡಗಳನ್ನು ಎದುರಿಸಬೇಕಾಗತ್ತೆ, ನೀವು ಕೂಡ ಎಚ್ಚರವಾಗಿರ್ಬೇಕು ಅನ್ನುವಂಥ ಎಚ್ಚರಿಕೆ ನಿಮ್ಗೆ ಹೇಳ್ತಾ, ನಮ್ಮೆಲ್ಲ ಸಮಾಜದ ಮುಖಂಡರು ಇವತ್ತು ಹೋರಾಟ ಮಾಡೋದ್ರ ಮುಖೇನ ಅವರನ್ನು ಬಂಧನವಾಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೀವಿ. ಅವರ ಬಂಧನ ಮಾಡಲೇಬೇಕು, ಇಲ್ಲಾಂದ್ರೆ ಉಗ್ರವಾದಂಥ ಹೋರಾಟ ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನು ತೀವ್ರಗೊಳಿಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಹೇಳಲಿಕ್ಕೆ ಬಯಸ್ತೀವಿ.
ಆ ವಿಡಿಯೋ ಎಡಿಟ್ ಮಾಡಿ.
ಬೇಕೇ ಬೇಕು. ರಮೇಶ್ ಕತ್ತಿಗೆ ಬಂಧಿಸಿ, ಬಂಧಿಸಿ, ರಮೇಶ್ ಕತ್ತಿ ಬಂಧಿಸಿ, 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 ರಮೇಶ್ ಕತ್ತಿ ಬಂಧಿಸಿ, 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 ರಮೇಶ್ ಕತ್ತಿ ಬಂಧಿಸಿ.
ಏ ಅಣ್ಣ, ಸಾವಕಾಶ ಬರ್ಲ.
ರಮೇಶ್ ಕತ್ತಿ ಬಂಧಿಸಿ.
ಏ ಅಣ್ಣ.
ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ಅವಿವೇಕಿ ರಮೇಶ್ ಕತ್ತಿಗೆ, ಅವಿವೇಕಿ ರಮೇಶ್ ಕತ್ತಿಗೆ.
ಕತ್ತಿಗೆ!
ಎಲ್ಲಿವರೆಗೆ ಹೋರಾಟ?